ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ, ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು. ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ, ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು. ಕರ್ನಾಟಕ ಪ್ರಾಂತ ರೈತ ಸಂಘ ಇಡೀ ರಾಜ್ಯಾದ್ಯಂತ ಬಗರ್ ಹುಕುಂ ಸಾಗುವಳಿದಾರರ ಒಂದು ಹಕ್ಕುಪತ್ರಕ್ಕಾಗಿ ಒತ್ತಾಯಿಸಿ ಇಡೀ ರಾಜ್ಯವ್ಯಾಪ್ತಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ನಾವು ಕೂಡ ಬಿಜಾಪುರದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಈ ಒಂದು ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಮಾಡಿ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಿಕ್ಕೆ ಅಂತೇಳಿ ಆಗಮಿಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಈ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿದಾರರು ಸರ್ಕಾರಿ ಜಮೀನನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದಾರೆ. ಅವ್ರನ್ನ ಅಕ್ರಮ ಸಕ್ರಮದಲ್ಲಿ ಹಕ್ಕುಪತ್ರ ಕೊಡಬೇಕು ಅಂಥೇಳಿ ಭಾಳಷ್ಟು ದಿನಗಳಿಂದ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇವತ್ತು ಇವರು ಒಂದು ವೇಳೆ ಸರ್ಕಾರವನ್ನು ಅವರಿಗೆ ಹಕ್ಕುಪತ್ರ ಕೊಡದೇ ಇದ್ದರೆ ಬರುವಂಥ ದಿನಮಾನಗಳಲ್ಲಿ ನಾವು ಉಗ್ರವಾದಂಥ ಮತ್ತು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿ ಆಫೀಸ್ ಮುಂದ್ಗಡೆನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಈ ಮನವಿ ಪತ್ರದಲ್ಲಿ ಅವರಿಗೆ ತಿಳಿಸಲಾಗಿದೆ. ಇದಕ್ಕೆ ಇನ್ನು ಕೆಲವೊಂದು ದಿವಸಗಳಲ್ಲಿ ಅವ್ರು ಕೊಡದೇ ಇದ್ದರೆ, ಕ್ರಮ ತಗೊಳ್ಳದೇ ಇದ್ದರೆ ಮತ್ತು ಸ್ಥಳೀಯ ಶಾಸಕರು, ಜಿಲ್ಲಾ ಸಚಿವರು ಕೂಡ ಇದರಲ್ಲಿ ಭಾಗಿಯಾದಾರ. ಅವ್ರು ಯಾರೂ ಕೂಡ ಕಮಿಟಿಯನ್ನು ಮಾಡಿದ್ದಾರೆ. ಅದರ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡುವಲ್ಲಿ ಹಿಂದೇಟು ಹಾಕಿ ಬೇರೆಯವ್ರನ್ನ ಕೊಡಬೇಕು ಅಥವಾ ಮತ್ತೇನೋ ಮಾಡಬೇಕು, ಬೇರೆ ಬೇರೆ ಕಂಪ್ನಿಗಳಿಗೆ ಭೂಮಿಯನ್ನು ಕೊಡಬೇಕು ಅನ್ನುವಂಥ ವಿಷಯಗಳಲ್ಲಿ ಆ ಭೂಮಿಯನ್ನು ಬಡವರಿಗೆ ಸಾಗುವಳಿ ಮಾಡ್ತಕ್ಕಂಥ ಬಂದಂಥ ದಲಿತ ಸಮಾಜದ ಬಡವರಿಗೆ ಆ ಭೂಮಿಯನ್ನು ಕೊಡ್ತಾ ಇಲ್ಲ. ಅವರು ಕೊಡದೇ ಇದ್ದರೆ ಅವರ ಆಫೀಸ್ ಮುಂದ್ಗಡೆನೆ ನಾವು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ರೂಪಿಸಬೇಕಾಗ್ತಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭೀಮರಾಯ್ ಪೂಜಾರಿ.
ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಬಗರಹುಕುಂ ಸಾಗುವಳಿದಾರರು ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕಾಗಿತ್ತು, ಬರಲೇದ ಕಾರಣದಿಂದ ಇವತ್ತು ನಾವು ಡಿ ಸಿ ಮುಖಾಂತರ ಇವತ್ತು ರಾಜ್ಯಾದ್ಯಂತದ ಕರೆ ಇರುವುದರಿಂದ ಇವತ್ತು ನಾವು ಬಗರಹುಕುಂ ಸಾಗುವಳಿದಾರರು ಬಂದು ಈ ಮನವಿ ಮತ್ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇವೆ. ಸಾಕಷ್ಟು ಸುಮಾರು ವರ್ಷಗಳಿಂದ ಬಗರಹುಕುಂ ಸಾಗುವಳಿದಾರರು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಡೀ ಮೂವತ್ತು ವರ್ಷಗಳಿಂದ ನಾವು ಸಾಗುವಳಿ ಮಾಡ್ತಾ ಇದ್ದರೂ ಕೂಡ ಇವತ್ತು ಕ ಸರ್ಕಾರ ಕಣ್ ತೆರಿತಾ ಇಲ್ಲ. ಮತ್ತು ಈ ದಲಿತರದಾರ ಅಂತ ಹೇಳುವಂಥ ದಲಿತರದಾರ ಮತ್ತು ಇವರು ಏನಪ್ಪ ಅಂತಂದ್ರೆ ಇವರು ಬಡವರದಾರ ಅಂತ ಹೇಳಿ ಇವತ್ತು ನಮಗೆ ಒಕ್ಕಲೆಬ್ಬಿಸೋದು, ಇವತ್ತು ನಮ್ಮನ್ನು ಬೀದಿ ಪಾಲು ಮಾಡುವಂಥದ್ದು ಇವತ್ತು ಸರ್ಕಾರ ಮಾಡ್ತಾ ಇದೆ. ಅಧಿಕಾರಿಗಳು ಅದಕ್ಕೆ ಕಣ್ ತೆರಿತಾ ಇಲ್ಲ. ಅದನ್ನು ಬಂದು ಈಗ ಸಾಗುವಳಿದಾರರಿಗೆ ಏನಪ್ಪ ಅಂತ ಸಾಗುವಳಿ ಚೀಟಿಯನ್ನು ಮತ್ತು ಹಕ್ಕುಪತ್ರವನ್ನು ಕೊಡಲೇಬೇಕು. ಕೊಡಲೇ ಇದ್ದರೆ ನಾವು ಇನ್ನು ಮುಂದೆ ತಹಸೀಲ್ದಾರ್ ಆಫೀಸು ಮತ್ತು ನಮ್ಮ ಸ್ಥಳೀಯ ಶಾಸಕರನ್ನ ಮನೆ ಮುಂದೆ ನಾವು ಧರಣಿ ಮಾಡೋಕ್ಕೆ ನಾವು ತಯಾರಾಗಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಇವತ್ತು ಈ ಜನಾಂಗ ಸಾಕಷ್ಟು ನೊಂದು ಬೆಂದು ಇವತ್ತು ಏನೋ ಬಡವರಿಗೆ ಭೂಮಿಯನ್ನು ಇಲ್ಲಾರ್ದಂಥ ಭೂಮಿಯನ್ನು ಕೊಡಿಸುವಂಥ ಈ ಸರ್ಕಾರ ಏನೋ ಒಂದು ದಲಿತರಿಗೆ ಕೊಡಬೇಕಂತೇಳಿ ಸಾಕಷ್ಟು ಭೂಮಿಗಳನ್ನು ಹುಡುಕಿ ಕೊಡುವಂಥ ಸರ್ಕಾರ ಯೋಜನೆಗಳಿದ್ದರೂ ಕೂಡ ಇವತ್ತು ಸರ್ಕಾರ ಭೂಮಿ ಸಾಕಷ್ಟು ಸರ್ಕಾರ ಭೂಮಿಗಳದಾವ, ಅರಣ್ಯ ಭೂಮಿಗಳು.
ಹೆಸರು ಹೇಳ್ರಿ.
ಇವತ್ತು ಆ ಸರ್ಕಾರಿ ಏನೈತಿ ಸರ್ಕಾರ ಆದೇಶ ಪ್ರಕಾರ ಫಾರ್ಮ್ಗಳನ್ನು ಐವತ್ತು, ಐವತ್ತ್ಮೂರು, ಐವತ್ತೇಳು ಫಾರ್ಮ್ಗಳನ್ನು ತುಂಬಿದ್ರು ಕೂಡ ಇವತ್ತು ಸರ್ಕಾರ ಏನೈತಿ ನಮಗೆ ಭೂಮಿ ಕೊಡ್ತಾ ಇಲ್ಲ. ಅದನ್ನು ತಾವು ಶೀಘ್ರ ನಾವು ಈ ಖಂಡಿಸ್ತೇವೆ. ಈ ನಮ್ಮ ಸ ಶಾಸಕರಿಗೆ ಮತ್ತು ನಮ್ಮ ಭಾಗದ ತಹಸೀಲ್ದಾರ್ಗಳಿಗೆ ಈಗ ಕೂಡಲೇ ಅದನ್ನು ಪರಿಶೀಲನೆ ಮಾಡಿ ಆ ಬಡ ರೈ ರೈತರಿಗೆ ಏನೈತಿ ಸಾಗುವಳಿ ಚೀಟಿ ಕೊಡಬೇಕು, ಹಕ್ಕುಪತ್ರ ಕೊಡಬೇಕು ಅಂಥೇಳಿ ನಾ ಈ ಎಲ್ಲರ ಮುಖಾಂತರ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ ಮತ್ತು ಕೇಳ್ಕೊತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ, ನನ್ನ ಹೆಸರು ಬಸವರಾಜ್ ಗುಡಿಮನಿ, ಭಾರತೀಯ ದಲಿತ ಪ್ಯಾಂಥರ್ ಮತ್ತು ಪ್ರಾಂತ ರೈತ ಸಂಘದ ಗ್ರಾಮ ಸಮಿತಿ ಅಧ್ಯಕ್ಷರು.
ಹೆಸರು.
ಸಂಘದ ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಇಡೀ ರಾಜ್ಯದ ಜಿಲ್ಲಾಡಳಿತ ಕಚೇರಿ ಎದುರು ಬಗರುಕುಂ ಸಾಗುವಳಿದಾರರ ಹೋರಾಟ ಸಮಿತಿಯ ಒಂದು ಕರೆ ಕೊಟ್ಟ ಪ್ರಕಾರ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಕನಿಷ್ಠ ಹದಿನೆಂಟು ಸಾವಿರ ಅರ್ಜಿಗಳು ನಮೂನೆ ಐವತ್ತು, ಐವತ್ತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಕೆಯಾಗಿದ್ದು, ಅದರಲ್ಲಿ ಪ್ರತಿಶತ ತೊಂಬತ್ತರಷ್ಟು ಅರ್ಜಿಗಳು ತಿರಸ್ಕೃತ ಮಾಡಿದ್ದಾರೆ.
ಅದು ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರು ಅವರ ವರದಿ ಕೊಟ್ಟ ಪ್ರಕಾರ ತಹಶೀಲ್ದಾರರು ಅದನ್ನು ಕಮಿಟಿ ಮುಂದೆ ಇಡ್ತಾರೆ. ಅವರು ವರದಿ ಕೊಡೋದ್ರಲ್ಲಿ ಇಲ್ಲ ಸಲ್ಲದ ಕಾನೂನು ನೆಪವಡ್ಡಿ ಅಥವಾ ಇವರು ಸಾಗುವಳಿ ಮಾಡಿಲ್ಲ ಅಂತೇಳಿ ಹಿಂಗೆ ಏನೇನೋ ಅನೇಕ ಕಾರಣಗಳನ್ನು ಹಚ್ಚಿ ಅವ್ರು ವರದಿ ಕೊಡ್ತಾರೆ. ಆ ವರದಿ ಕೊಟ್ಟ ಪ್ರಕಾರ ನಮ್ಮ ಅರ್ಜಿಗಳು ಯಾವುವು ಕಮಿಟಿ ಮುಂದೆ ಇಲ್ಲ. ಅದರ ಸಲುವಾಗಿ ನಾವು ಇವತ್ತಿನ ದಿನ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರು ಸರಿಯಾಗಿ ಸ್ಥಾನಿಕ ಚೌಕಶಿ ಮಾಡಿ ಯಾವ ರೀತಿ ನಾವು ಸಾಗುವಳಿ ಮಾಡಿವಿ, ಎಷ್ಟು ಜಮೀನು ಸಾಗುವಳಿ ಮಾಡಿವಿ, ಅದು ಅರಣ್ಯ ಇಲಾಖೆದ್ದು, ಕಂದಾಯ ಇಲಾಖೆದ್ದು, ಅದು ಯಾವ ಇಲಾಖೆಗೆ ಸಂಬಂಧಪಟ್ಟದ್ದು ಅನ್ನುವಂಥದ್ದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಅದರ ಬಗ್ಗೆ ವರದಿಯನ್ನು ಸಲ್ಲಿಸಿ ವರದಿ ಕೊಡಬೇಕು. ಮತ್ತು ಇನ್ನೊಂದು, ಯಾವುದೇ ಕಾನೂನು ಈ ರೈತರಿಗಾಗಿ ಅಷ್ಟೇ, ಸಾಗುವಳಿದಾರರಿಗೆ ಅಷ್ಟೇ ಆ ಕಾನೂನು ಅನ್ವಯಿಸ್ಲಿಕ್ಕತ್ತದ. ಬೇರೆ ಬೇರೆ ಕಂಪನಿಗಳಿಗೆ ಕೊಡಲಿಕ್ಕೆ ಯಾವ ಕಾನೂನುಗಳಿಲ್ಲ, ಯಾವ ಕಾಯ್ದೆನೂ ಇಲ್ಲ ಅದಕ್ಕೆ. ಅದೇ ರೀತಿಯಾಗಿ ಈ ರೈತರಿಗೆ ಕೂಡ ಜಮೀನು ಕೊಡುವ ಮುಂದೆ ಇದಕ್ಕೆ ಯಾಕೆ ಕಾನೂನು ನೀವು ತರ್ತೀರಿ? ಈಗ ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಜಿಂದಾಲ್ ಕಂಪನಿಯವ್ರು ಕೊಟ್ರಿ, ಅದಕ್ಕೆ ಯಾವ ಕಾನೂನಿತ್ತು, ಅದಕ್ಕೆ ಯಾವ ಕಾರಣದಿಂದ ಕೊಟ್ರಿ, ಮತ್ತು ರೈತರಿಗೆ ಕೊಡಲಿಕ್ಕೆ ಯಾಕೆ ಕಾನೂನು ಅನ್ನುವಂಥ ಹೋರಾಟವನ್ನು ನಾವು ಮುಂದಿನ ದಿನಮಾನಗಳಲ್ಲಿ ಮಾಡಿ ತೋರಿಸ್ಬೇಕಾಗ್ಯದ. ಅದೇ ರೀತಿಯಾಗಿ ಒಂದು ವೇಳೆ ಇವರು ಎಲ್ಲ ರೈತರಿಗೆ, ಅದು ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆ ಇದ್ದಿದ್ರೂ ಕೂಡ ಆ ಜಮೀನನ್ನು ಪ್ರತಿಯೊಬ್ಬ ರೈತರಿಗೂ, ಅರ್ಜಿ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಭೂಮಿಯನ್ನು ಕೊಡಬೇಕು. ಕೊಡದೇ ಇದ್ದಲ್ಲಿ ಪ್ರತಿ ಜಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಈ ನಮ್ಮ ರೈತ ಸಂಘದ ಪರವಾಗಿ ಹೋರಾಟವನ್ನು ಶೀಘ್ರವಾಗಿ ಮಾಡ್ತೀವಿ ಅಂತ ಅಂತಕ್ಕಂಥ ಮಾತನ್ನು ಎಲ್ಲೇ ಮಾಡಿರ್ತಕ್ಕಂಥದ್ದು ಬೆಳೆ, ಆ ಬೆಳೆಗೆ
ಜಾಲಿಗೇರಿ ಅವ್ರಿಗೆ ಜಾಲಿಗೇರಿ ಅವ್ರದ್ದು
ಯಾವ್ರು ಯಾವ್ರು?
ಹರಿಗಿ ಹರಗಿಸ್ಬಿಟ್ಟಾರೆ.
ಜಾಲಿಗೇರಿ.
ಜಾಲಿಗೇರಿ
ಜಾಲಗೇರಿ ತಾಂಡ, ಜಾಲಗೇರಿ ತಾಂಡದೊಳಗೆ ಆ ಮೆಕ್ಕೆಜೋಳ ಹಾಕಿದ್ರು.
ಬಿಜಾಪುರ ತಾಲೂಕು ಏನ್ರಿ ಅದು?
ಬೇರೆಯವ್ರ ಕಡೆಯಿಂದ ನೀರು ತಂದು ಮೆಕ್ಕೆಜೋಳ ಹಾಕಿದ್ದನ್ನು ಗ್ರಾಮ ಲೆಕ್ಕಾಧಿಕಾರಿ ಹೋಗಿ ಕರೆಂದ್ರೆ ಅದನ್ನು ಹರಗಿಸಿ ಭೂಮಿಯೆಲ್ಲ ಪೂರಾ ಇದನ್ನ ಮಾಡ್ಯಾನ.
ಹೊರಗೆ ಹಾಕ್ಯಾರ.
ಪುನಃ ಮತ್ತೆ ಅವ್ರಿಗೆ ಹೊರಗೆ ಹಾಕೋದಲ್ದೇ ಅವ್ರ ಕಡೆಯಿಂದನೇ ಆ ಬಾಡಿಗೆನೂ ಕೂಡ ಅವ್ರ ಕಡೆಯಿಂದನೇ ವಸೂಲಿ ಮಾಡ್ಯಾರ. ಆ ರೀತಿ ಆಗಬಾರ್ದು.
ಆ ಆ ತಲಾಟಿಗೆ ಸಸ್ಪೆಂಡ್ ಮಾಡೋದು
ಇದೇ ರೀತಿ ನಡೆದ್ರೆ, ಈ ಈ ರೀತಿ ನಡೆದ್ರೆ ಅವ್ರ ಮೇಲೆ ಶೀಘ್ರ ಕ್ರಮ ಮೇಲಾಧಿಕಾರಿಗಳು ತಗೋಬೇಕಂತೇಳಿ ಮನವಿಯನ್ನು ಮಾಡ್ಕೋತೀವಿ ಮತ್ತು ಅವನಿಗೆ ತಕ್ಷಣ ಅಮಾನತುಗೊಳಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ವಿ.
ಅವನಿಗೆ ಅವನಿಗೆ ಹೆಸರು ಆ
ಚಿದಾನಂದ ಬೆಳ್ಳಣ್ಣವರ್, ಇಂಚಗೇರಿ. ವರದಿಯನ್ನು ಸಲ್ಲಿಸಿರುತ್ತಾರೆ. ಅವರ ವರದಿಯ ಪ್ರಕಾರ ಪ್ರತಿಶತ ತೊಂಬತ್ತೊಂಬತ್ತರಷ್ಟು ಅರ್ಜಿಗಳು
ಪಾರ್ಸಲ್
ನಮ್ಮ ವರದಿ ಪ್ರಕಾರ ಬಿಸಿಲಿಗೆ ಬಂದಾತ ಫೋನ್
ತಿರಸ್ಕೃತಗೊಂಡಿವೆ. ಆದ ಕಾರಣ
ಹ್ಞೂ
ಸಂಸಾರ.
ಸುಮಾರು ವರ್ಷಗಳಿಂದ.
ಸ್ವಲ್ಪ ಬಂದ.
ಹ್ಞೂ ಹ್ಞೂ ಬರ್ರಿ ಸರ್. ಬೇನಾಳದ ಸರ್. ಅವೆಲ್ಲ ಹಿಂದಿಂದ ಏನೇನಾಗ್ಯದ ಎಲ್ಲ ಅದ್ರ ಸರ್ ಅದ್ರಾಗ. ಹೌದು, ಆಳದಿಂದ ಹಿಡಿದು ಸಾಗುವಳಿ ಮಾಡ್ಕೊತ ಬಂದಾರೆ ಸರ್. ಅವ್ರಿಗೆ ಒಕ್ಕಲಿ ಎಬ್ಸ್ಯಾರ. ಈಗ ಅವ್ರು ಕಂದಾಯ ಜಮೀನು ಇದ್ದದ್ದು ಹೋಗಿ ಅರಣ್ಯ ಇಲಾಖೆ ಮಾಡ್ಯಾರ.
ಅವೆಲ್ಲ ಹಾಸನ್ ಮಾಡಿ ಜಳದ್ರ ಸದ್ಯಕ್ಕೆ ಅದನ್ನ ಐತಿ ಕೇಳೋದು.
ಕೋರ್ಟ್ ಕೇಸ್ದೊಳಗ ಮಾಡ್ಕೋಬೇಕು ನಮ್ಗೆ. ಈಗೆಲ್ಲ ಇದು ಮಾಡಿ ಸರ್. ನೀವು ಕೊಟ್ಟಿರಿ ಸರ್, ನೀವು ಕೊಟ್ಟಿರಿ, ಎಲ್ಲ ಮಾಡಿ ಇದು ಕಂದಾಯನ ಐತ್ರಿ ಮೊದಲ. ಈಗ ಅವರು ಈಗ ಅದು ಅರಣ್ಯ ಮಾಡಿಬಿಟ್ರಲ್ಲ ಸರ್.
ಕಂದಾಯ ಹೋಗಿ ಈಗ ಅರಣ್ಯ ಮಾಡ್ಕೊಂಡಾರ
ಹ್ಞೂ, ನಾವು ಇರೋದಾಗ ರಾತ್ರಿ ಬಂದು
ಇವರು ಎಂ ಬಿ ಪಾಟೀಲ್ರ ಅವಾಗ ನೀರಾವರಿ ಸಚಿವರು ಇದ್ರಲ್ರಿ, ಅವಾಗ ಆಗಿತ್ತು ಸರ್.
ಕೋಡ್ಗೆಸಿಂದ್ರ ಅಗಿ ಹಚ್ಬಿಡ್ತಾರೆ ಆಯ್ತು ರೀ, ಅರಣ್ಯ ಆಯ್ತು.
ಸರ್. ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡ್ಕೊಂತ ಬಂದಾರ.
ಹ್ಞೂ ಹ್ಞೂ ನೋಡಿ ಸಾಹೇಬ್ರ.
ಹ್ಞೂ ಹ್ಞೂ ಮಾತಾಡ.
ಸಾಕು.
Audio Jungle.